ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ನನ್ನ ವಿಡಿಯೋ ಬಂದು ನಮ್ಮ ಅತ್ತಿಗೆ ಮಕ್ಕಳ ಮದುವೆಯ ಒಂದು ವಿಡಿಯೋ ಆಗಿರುತ್ತೆ. ನಾನು ಅಂದ್ಕೊಳ್ಳೋ ಥರ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಲೆವೆಲ್ಗೆ ರೀಚ್ ಆಗೋ ಥರ ಒಂದು ವೀಡಿಯೋಸ್ ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಬ್ಯುಸಿ ಆಗಿಬಿಟ್ವಿ. ಒಂದು ಮದುವೆ ಅಂದರೆ ಗೊತ್ತೇ ಇರುತ್ತೆ, ಓಡಾಟಗಳು, ಹಾಗೆಯೇ ಕೆಲಸ ಕಾರ್ಯಗಳು, ಶಾಸ್ತ್ರಗಳು ಎಲ್ಲ ಇದ್ದೇ ಇರುತ್ತೆ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿರೋದನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದಕ್ಕಿಂತ ಮುಂಚೆ ನಾವು ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ವಿ, ಅಂದರೆ ಯಾವ ರೀತಿ ರೆಡಿ ಆಗಬೇಕು ಈ ರೀತಿ ಎಲ್ಲ. ಸೊ ನನ್ನ ಹತ್ರ ಒಂದು ಜಡೆ ಇರಲಿಲ್ಲ, ಹಾಗಾಗಿ ಒಂದು ಮೀಶೋಯಿಂದ ಜಡೆ ಪರ್ಚೇಸ್ ಮಾಡಿದ್ದೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಕೆಳಗಡೆ ವೈಟ್ ಸ್ಟೋನ್ ಇರುವಂತಹ ಒಂದು ಜಡೆ ಇದೆಯಲ್ಲ, ಅದೆಲ್ಲ ನಾನು ಆಲ್ರೆಡಿ ಯಾವಾಗಲೇ ತಗೊಂಡಿದ್ದೆ. ನಮ್ಮ ಕಿರಣ್ ಮತ್ತು ಮಧು ಮದುವೆಲೇ ತಗೊಂಡಿದ್ದೆ. ಬಟ್ ಪದೇ ಪದೇ ಅದನ್ನೇ ಹಾಕಿ ಬೋರ್ ಆಗ್ತಾಯಿತ್ತು. ಸೊ ಬಟ್ ಇವಾಗ ಈ ರೀತಿ ಹೊಸ ಟ್ರೆಂಡಿಂಗಲ್ಲಿದೆ ಈ ರೀತಿ ಜಡೆಗಳು, ಸ್ಟೋನ್ಸ್ ಮತ್ತು ಬೀಡ್ಸ್ ಎಲ್ಲ ಯೂಸ್ ಮಾಡಿ ಈ ರೀತಿ ಜಡೆ ಮಾಡಿರೋದಂತೂ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಗಿತ್ತು. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಕೂಡ ತಗೋಬೇಕು ಅಂತ, ಹಾಗಾಗಿ ಬುಕ್ ಮಾಡ್ಕೊಂಡಿದ್ದೆ. ಈ ಜಡೆಗೆ ನಮಗೆ ಜಡೆಗೆ ಅಟ್ಯಾಚ್ ಮಾಡಲಿಕ್ಕೆ ಅಂತ ಒಂದು ಎರಡು ಹುಕ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ದಾರಗಳನ್ನು ಕೂಡ ಬಿಟ್ಟಿದ್ದಾರೆ. ನಾವು ಈಸಿಯಾಗಿ ಅದನ್ನು ಕಟ್ಬೋದು. ಸೊ ತುಂಬಾ ಕಂಫರ್ಟಬಲ್ ಕೂರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಆ ಜಡೆ ಪೀಲೆಗೆ ಸ್ಟೋನ್ಸನ್ನು ಕೂರಿಸಿರೋ ರೀತಿಯಾಗಿರ್ಬೋದು, ಹಾಗೆ ಅದ್ರ ಸುತ್ತ ಸಣ್ಣ ಸಣ್ಣ ಬೀಡ್ಸ್ ಎಲ್ಲ ಹಾಕಿದಾರಲ್ಲ ಅದಾಗಿರ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಲೈಕ್ ಆಯಿತು ಜಡೆ. ನಿಮಗೂ ಯಾರಿಗಾದ್ರೂ ಈ ರೀತಿ ಬೇಕು ಅಂದರೆ ಹೋಗಿ ಮೀಶೋದಲ್ಲಿ ಪರ್ಚೇಸ್ ಮಾಡ್ಬೋದು, ನಾನು ಲಿಂಕ್ ಹಾಕಿರ್ತೀನಿ. ಹಾಗೆ ನೆಕ್ಸ್ಟ್ ಬಂದು ನನಗೆ ಒಂದು ಈ ರೀತಿ ಸೆಟ್ ಬೇಕಾಗಿತ್ತು, ಜ್ಯುವೆಲ್ರಿ ಸೆಟ್. ಸೊ ಅದನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ದೆ. ಹಾಗೆ ಗೋಲ್ಡ್ ನೆಕ್ಲೆಸ್ಗಳು ಪದೇ ಪದೇ ಅದನ್ನೇ ಹಾಕಬೇಕು, ಬೋರ್ ಆಗ್ತಾ ಇರುತ್ತೆ. ಸೊ ಈ ಸಾರಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋ ಕಾರಣಕ್ಕೆ ಸ್ಯಾರಿಗೆ ಸೂಟ್ ಆಗುವಂತಹ ಒಂದು ಜ್ಯುವೆಲರ್ನ ಸೆಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ಸೆಟ್ಟನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಇದು ಕೂಡ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಸೇಮ್ ಇದೇ ತರಹ ಒಂದು ಸೆಟ್ಟು ನಮ್ಮ ಅತ್ತಿಗೆ ಮಗಳು ಕೂಡ ಆರ್ಡರ್ ಮಾಡ್ಕೊಂಡಿದ್ಲು. ಬಟ್ ಅವಳಿಗೆ ಸೊಂಟದ ಬೆಲ್ಟ್ ಏನು ಬರುತ್ತೆ ಅದು, ಹಾಗೆ ತೋಳ್ಬಂದಿ ಎಲ್ಲ ಬರುತ್ತೆ. ಬಟ್ ಇದು ಸಿಂಪಲ್ ಅಷ್ಟೇ, ಜಸ್ಟ್ ಒಂದು ಲಾಂಗ್ ನೆಕ್ಲೆಸ್ ಮತ್ತು ಶಾರ್ಟ್ ನೆಕ್ಲೆಸ್ ಜೊತೆ ಇಯರಿಂಗ್ಸ್ ಇಷ್ಟೇ ಇದರಲ್ಲಿ ಈ ಸೆಟ್ಟಲ್ಲಿ ಬರುವಂಥದ್ದು. ನಿಮಗೆ ಎಲ್ಲದನ್ನು ಬೇಕು, ಈ ಸೊಂಟದ ಪಟ್ಟಿ ಏನಿರುತ್ತೆ ಅದು, ಹಾಗೆಯೇ ತೋಳ್ಬಂದಿ ಮತ್ತು ಬೈತಲೆ ಬಟ್ಟು ಇದೆಲ್ಲ ಬೇಕು ಅಂದರೆ 1000 ಎಬೋ ಆಗುತ್ತೆ. ಬಟ್ ಇದಕ್ಕೆ ನಾನು ಪೇ ಮಾಡಿದ್ದು 350 ರುಪೀಸ್ ಅಷ್ಟೇ. ಅದರ ಮೇಕಿಂಗ್ ಅಂತೂ ತುಂಬಾ ಪರ್ಫೆಕ್ಟಾಗಿದೆ. ನನಗನ್ಸುತ್ತೆ ಇದೊಂಥರ ಗೋಲ್ಡ್ ಜ್ಯುವೆಲರಿ ಥರನೇ ಅನ್ನಿಸ್ತು ನನಗಂತೂ. ತುಂಬಾ ಚೆನ್ನಾಗಿದೆ ಸೆಟ್. ಈ ಜಾತ್ರೆಯಲ್ಲಿ ಸಿಗುವಂತಹ ಒಂಥರ ಸ್ಟೋನ್ಸ್ ಎಲ್ಲ ಅಷ್ಟು ನೀಟಾಗಿ ಕೂರಿಸಿರಲ್ಲ, ಫಿನಿಶಿಂಗ್ ಇರಲ್ಲ, ಆ ಥರ ಎಲ್ಲ ಇರುತ್ತಲ್ವ, ಆ ಥರ ಅಂತೂ ಖಂಡಿತ ಇಲ್ಲ. ನಿಮಗೆ ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡ್ಲಿಕ್ಕಂತೂ ತುಂಬ ತುಂಬ ಚೆನ್ನಾಗಿದೆ. ಒಂದು 10 ಔಟ್ ಆಫ್ 10 ಕೊಡ್ಬೋದು ಆ್ಯಕ್ಚುಲಿ ಈ ಒಂದು ಜ್ಯುವೆಲ್ರಿಗೆ. ನೋಡ್ತಾ ಇರ್ಬೋದು ಇಯರಿಂಗ್ಸ್ ಕೂಡ ಎಷ್ಟು ಫಿನಿಶಿಂಗ್ ಆಗಿ ಚೆನ್ನಾಗಿದೆ ಅಂತ ಹೇಳಿ. ಸೊ ಮಧ್ಯ ಈ ರೀತಿ ಒಂದು ಸ್ಮಾಲ್ ಬೀಡ್ಸ್ ಹಾಕಿರೋದು ಅದು ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕೆ ಕೆಳಗಡೆ ಮುತ್ತೆಲ್ಲ ಹಾಕಿದಾರಲ್ಲ, ಅದು ಕೂಡ ತುಂಬಾ ಪರ್ಫೆಕ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನಾವು ಕಿವಿಗೆ ವೇರ್ ಮಾಡಿದಾಗಂತೂ ಒಂದು ಪರ್ಫೆಕ್ಟ್ ಲುಕ್ ಅಂತೂ ಕೊಡೋದಂತೂ ಖಂಡಿತ. ಬಟ್ ನಾನು ಈ ಒಂದು ಇಯರಿಂಗ್ಸ್ನ ವೇರ್ ಮಾಡ್ತಾ ಇಲ್ಲ. ಮುತ್ತೊಂದು ಓಲೆ ಜುಮ್ಕಿ ಇದೆ ನನ್ನ ಹತ್ರ, ಅದಕ್ಕೆ ಅದನ್ನು ಪೇರಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಒಂದು ಸೆಟ್ಗೆ. ಲಾಂಗ್ ಹಾರ ಮತ್ತು ಶಾರ್ಟ್ ಹಾರ ಎರಡು ಒಂದೇ ಡಿಸೈನ್ ಇದೆ. ಬಟ್ ಈ ಸ್ಟೋನ್ ಎಲ್ಲ ಕೂರಿಸಿರೋದಂತೂ ತುಂಬಾ ಚೆನ್ನಾಗಿದೆ. ಆ ಸ್ಟೋನ್ಸ್ ಎಲ್ಲ ವೈಟ್ ಸ್ಟೋನಲ್ಲೇ ಬರುತ್ತೆ, ಹಾಗೆ ಮುತ್ತುಗಳಲ್ಲಿ ಅಲ್ಲಲ್ಲಿ ಈ ರೀತಿ ಫಿಕ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾರು ಬೇಕಾದರೂ ಬುಕ್ ಮಾಡಿ ತಗೋಬೋದು, ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿದೆ. ಹಾಗೆಯೇ ತುಂಬ ಟ್ರೆಂಡಿಂಗಲ್ಲಿರೋದ್ರಿಂದ ಲೈಟ್ ವೆಯ್ಟ್ ಇದೆ ಕೂಡ, ತುಂಬ ಈಸಿಯಾಗಿ ನಾವು ಕ್ಯಾರಿ ಮಾಡ್ಬೋದು. ಹಾಗೆ ನಾನು ಈ ಒಂದು ಸೆಟ್ಟನ್ನು ವೇರ್ ಮಾಡಿದಾಗ ತುಂಬ ಜನ ಕೂಡ ಕೇಳಿದ್ರು, ಸೆಟ್ ತುಂಬ ಚೆನ್ನಾಗಿದೆ, ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಹಾಗೆಯೇ ನನಗೂ ತರಿಸ್ಕೊಡಿ ಅಂತೆಲ್ಲ ಕೇಳಿದ್ದಾರೆ ನಮ್ಮ ಕೋ ಸಿಸ್ಟರ್ಸ್. ಹಾಗೆ ದೊಡ್ಡ ದೊಡ್ಡ ಡಾಬುಗಳೆಲ್ಲ ಹಾಕ್ಕೊಳ್ಳೋದು ನನಗೆ ಅಷ್ಟು ಇಷ್ಟ ಆಗಲ್ಲ, ಅಷ್ಟು ಕಂಫರ್ಟಬಲ್ ಆಗಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಡಬಲ್ ಲೈನ್ ಇರುವಂತಹ ಒಂದು ಸ್ಟೋನ್ಸಲ್ಲಿ ಮಾಡಿರುವಂಥ ಈ ರೀತಿ ಒಂದು ಚಿಕ್ಕ ಡಾಬನ್ನು ತಗೊಂಡಿದ್ದೀನಿ. ಸೊ ಹಾಗೆ ನಿಮಗೆ ಈ ಜಡೆ ಹೇಗೆ ಅನ್ನಿಸ್ತು, ಹಾಗೆಯೇ ಈ ಒಂದು ಜ್ಯುವೆಲ್ರಿ ಸೆಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
I never really know what's going on. Look at me sometimes like all you want.
So finally ನಮ್ಮ ಒಂದು ಮ್ಯಾರೇಜ್ ಡೇಸ್ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಸೊ ಫೈನಲಿ ಅದಕ್ಕೆ ಮನೆಗೆ ಬಂದ್ವಿ. ಸಂಡೇ ಎಲ್ಲ ನೀರು ಹಾಕ್ತಾಯಿದ್ರು, ಅಂದರೆ ಅರಿಶಿನ ಶಾಸ್ತ್ರ ಎಲ್ಲ ಇತ್ತಲ್ವ, ಹಾಗಾಗಿ ಸ್ಯಾಟರ್ಡೇನೇ ನೈಟ್ ಬಂದ್ವಿ ಎಲ್ಲರೂ.
ಈ ಕಡೆಗೆ ತಿರುಗಿ ಇಬ್ರು.
ಹಾಗೆ ಹೂವೆಲ್ಲ ತರಿಸಿದ್ರು. ಸೊ ಅದನ್ನೆಲ್ಲ ಹೂವೆಲ್ಲ ಕಟ್ಟಿ ಒಂದಷ್ಟೆಲ್ಲ ರೆಡಿ ಮಾಡ್ಕೊಂಡಾಯ್ತ್ವಿ. ಹಿಂದಿನ ದಿವಸನೆಲ್ಲ ಹೂವೆಲ್ಲ ಕಟ್ಕೊಂಡಿದ್ವಿ. ಇವ್ರು ಮುಡ್ಕೊಳ್ಳಿಕ್ಕೆಲ್ಲ ಹೂವೆಲ್ಲ ಬೇಕಲ್ವ, ಅದಾಗಿರ್ಬೋದು. ಹಾಗೆಯೇ ಚಪ್ರಕ್ಕೆಲ್ಲ ಬಿಡಬೇಕಲ್ವ, ಆ ಹೂವನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಈ ಚಪ್ರ ಎಲ್ಲ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದಿಬ್ಬರು ಸರ್ವೆಂಟ್ ಕೂಡ ಕರೆಸಿದ್ರು. ಸೊ ಅವರು ಹಾಗೆಯೇ ನಮ್ಮ ಭಾವ, ಪ್ರೀತಮ್, ಅರ್ಜುನ್ ಎಲ್ಲರೂ ಸೇರಿಕೊಂಡು ಚಪ್ರ ಎಲ್ಲ ಹಾಕಿದ್ರು.
ಚಿನ್ನು ಇಲ್ಲ, ಚಿನ್ನೂ ಹೋದ್ನಾ?
ಸತೀಶ್ ಅವರಾಗಿರ್ಬೋದು, ಹಾಗೆ ಕಿರಣ್ ಮತ್ತು ಮಧು ಮತ್ತು ನಮ್ಮ ರಾಜಣ್ಣ ಎಲ್ಲರೂ ಸೇರಿ ತರಕಾರಿ ತರಲಿಕ್ಕೆ ಅಂತ ಹೇಳ್ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ದರು. ಫೈನಲಿ ಅರಿಶಿನ ಶಾಸ್ತ್ರದ ಹಿಂದಿನ ದಿವಸನೇ ಈ ಒಂದು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಾಯಿದ್ರು. ಡೆಕೋರೇಷನ್ಸ್ಗೆ ಅಂತ ಒಬ್ರಿಗೆ ಹೇಳಿದರು, ಅವರು ಕೂಡ ಒಂದಿಬ್ಬರು ಬಂದರು. ಮೇಲ್ಗಡೆ ಏನು ರೂಮ್ ಇದೆ ಅದರ ಮುಂದ್ಗಡೆನೇ ಈ ರೀತಿ ಡೆಕೋರೇಷನ್ ಎಲ್ಲ ಮಾಡೋಣ, ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಮಗೆ ಕೂತ್ಕೊಳ್ಳಿಕ್ಕೆಲ್ಲ ಸ್ಪೇಸ್ ಎಲ್ಲ ಬೇಕಾಗಿತ್ತಲ್ವ, ಹಂಗಾಗಿ ಈ ರೀತಿ ಸೂರ್ಯಾಭಿಮುಖವಾಗಿ ಈ ರೀತಿ ಡೆಕೋರೇಷನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ನಾನು, ಚೈತ್ರ, ಅಮ್ಮು ಎಲ್ಲರೂ ಸೇರಿಕೊಂಡು ಅಲ್ಲೇ ನಿಂತ್ಕೊಂಡೆಲ್ಲ ಮಾಡಿಸ್ತಾ ಇದ್ವಿ.
ಹಾಯ್ ಮಾಡಿ ಅತ್ತೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ. ಬ್ಯಾಕ್ಗ್ರೌಂಡಲ್ಲಿ ಬಟ್ಟೆ ಕ್ಲಿಪ್ ಇದೆ.
ಇಲ್ಲ, ಇದು ಕಟ್ ಮಾಡಲ್ಲ, ನಿನ್ನ ವಾಯ್ಸ್ ಹಂಗೆ ಹಾಕ್ತೀವಿ. ನಿನ್ನ ವಾಯ್ಸ್ ಕಟ್ ಮಾಡಲ್ಲ ನೋಡ್ಕೊ.
ಹೇಳು. ಚೈತ್ರಗೆ ಮದುವೆ ಬ್ಲೌಸ್ಗಳಿಗೆಲ್ಲ ನಾನೇ ವರ್ಕೆಲ್ಲ ಮಾಡಿಸ್ಕೊಟ್ಟಿದ್ದೆ. ಸ್ಟಿಚಿಂಗ್ ಎಲ್ಲ ಬೇರೆ ಕಡೆನೇ ಮಾಡಿಸಿದ್ವಿ, ಯಾಕಂದರೆ ನಾನು ಕೂಡ ತುಂಬ ಬ್ಯುಸಿ ಇದ್ದಿದ್ದರಿಂದ ನನಗೆ ಸ್ಟಿಚ್ ಮಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಬೇರೆ ಕಡೆನೇ ಕೊಟ್ಟಿದ್ವಿ.
ಹೌದತ್ತೆ.
ಸೊ ಅದ್ರ ಬಗ್ಗೆ ಅವಳ ನಾದಿನಿ ಏನು ಹೇಳ್ತಾ ಇದ್ಲು ಅಂತ ಕಮೆಂಟ್ ಮಾಡ್ತಾಯಿದ್ಲು.
ರೇಟ್ ಎಲ್ಲ ಕಮ್ಮಿ ಹೇಳಿರ್ಬೇಕು, ಕರೆಕ್ಟಾಗಿ ಕೇಳು ಅಂತೀರಂತ ಅಲ್ಲಿ ಹಿಡ್ಕೊಬಿಟ್ಟಿರು ನನ್ನ.
ಏ ಹಾಂ ಹಾಂ, ಹೌದಾ
ನೀ ಕರೆಕ್ಟಾಗಿ ಕರೆಕ್ಟಾಗಿ ಹೇಳು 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 ಅನ್ಕೊಂಡು ಅಷ್ಟು ಕಮ್ಮಿ ಇದ್ರೆ ನಾನೇ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಕಣೋ ಅನ್ಕೊಂಡು ಅಂತಿದ್ರು.
ಏನಾರ ಹೇಳಿ ದೊಡಮ್ಮ,
ಹೌದಾ?
ಮಾತಾಡಿ ಅತ್ತೆ.
ಹೇಳಿ ಆಮೇಲೆ ವಾಯ್ಸ್ ಓವರ್ ಕೊಡೋದು. ಚಾನಲ್ ಇವತ್ತು ನಾವು ಒಂದು ಹೂವು ಬಿದ್ದೋಯ್ತು ನೋಡಿ.
ಇದು ಒಳಗಡೆ
ಹೂವು ನಾನು ನಿನಗೆ ತೆಗಿತೀನಿ ಏನೋ ನೋಡಿ.
ಆಗಿರೋದು ಟ್ಯಾಂಕ್ ನೀರೇ ಖಾಲಿ ಆಗ್ಬಿಟ್ಟಿದೆ ಇವತ್ತು.
ಅದಕ್ಕೆ ಒಂದು ಜನರೇಟರ್ ಇಟ್ಕೋಬೇಕು ನೀವು.
UPS ಐತೆ, ಅದ್ರಲ್ಲಿ ಮೋಟ್ರ್ ಆಗಲ್ಲ.
ಮೋಟ್ರ್ ಓಡುತ್ತಲ್ಲ,
ನೋಡಿ ಗೈಸ್, ಇವರೇ ನಮ್ಮ ಮೆಹಂದಿ ಆರ್ಟಿಸ್ಟ್ ಅವರು.
ಸಿಂಗಲ್ HP motor ಓಡುತ್ತೆ ಮೇಡಮ್.
ಹೌದು,
ಇದು
ಇವಾಗ ಕಟಿಂಗ್.
ಪ್ರೀಪೇಡ್ ಮೆಹಂದಿ ಆರ್ಟಿಸ್ಟ್
ಏನ
ಹಾಗೆ ನಮ್ಮ ಅಮ್ಮ ಕೂಡ ಡಿಸೈನ್ಸ್ ಎಲ್ಲ ಅಂದರೆ ಮೆಹಂದಿ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಹಾಕ್ತಾಳೆ. ಸೊ ಅದರಿಂದ ಚೈತ್ರ ಅವಳ ಕೈಯಲ್ಲೇ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಹಾಕಿದ್ಲು ಆ್ಯಕ್ಚುಲಿ.
ಹಾಂ, ಅದನ್ನು ಫೋಟೋ ತಗೊಳ್ಳಿ. ಹಾಂ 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 ಹಾಂ.
ಮಾಡ್ತಿರೋದು ಅವರು.
ನಂದು
ಅವ್ರು ಯೂಟ್ಯೂಬರ್, ಯೂಟ್ಯೂಬ್ಗೆ ಹಾಕ್ತಾರೆ ಅದಕ್ಕೆ.
ಹಾ, ಇವರಿಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
I never really know what's going on.
ಹಾಗೆ ಚೈತ್ರ ಕೂಡ ಬೇಗ ರೆಡಿಯಾಗಿದ್ಲು, ಯಾಕಂದರೆ ಒಂದಷ್ಟು ಫೋಟೋಸ್ ಎಲ್ಲ ತಗೊತೀವಿ, ಬೇಗ ರೆಡಿಯಾಗಿ ಮೇಡಮ್ ಅಂತ ಹೇಳಿದರು ಫೋಟೋಗ್ರಫರ್. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ರೆಡಿ ಆಗಿದ್ಲು. ಸ್ಟಾರ್ಟಿಂಗ್ ಬಂದು ಅವಳು ಈ ರೀತಿ ಒಂದು ಯೆಲ್ಲೋ ಪ್ಲೇನ್ ಸ್ಯಾರಿಗೆ ಡಿಸೈನ್ ಬ್ಲೌಸ್ ಬರುತ್ತಲ್ಲ, ಆ ರೀತಿ ಒಂದು ಸ್ಯಾರಿನ ಪರ್ಚೇಸ್ ಮಾಡಿ, ಹಾಗೆಯೇ ಮೀಶೋದಲ್ಲಿನೇ ಈ ಒಂದು ಜ್ಯುವೆಲ್ರಿ ಸೆಟ್ ಕೂಡ ತಗೊಂಡಿದ್ಲು. ಈ ಶಾಕುಂತಲೆಗೆಲ್ಲ ಹಾಕ್ತಾರಲ್ವ ಆ ರೀತಿ ಸೆಟ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗಂತೂ.
ಕಣ್ಬಿಟ್ಟರೆ ಬಿಲ್ಲು ಬಂದಿಲ್ಲ ಲಾಸ್ಟಲ್ಲಿ ಎಲ್ಲ ಆಗೋಯ್ತು. ಹಾಂ, ಆಯ್ತು ಆಯ್ತು ಆಯ್ತು. ತಲೆ ಕರೆಕ್ಟಾಗಿ.
ಈಗ
ನೀರ್ ಬೀಳ್ತಿರುವಾಗ
ಎಲ್ಲರೂ ಇದು ಮಾಡಿ ಹಾಕ್ಬಿಡಿ. ಎಲ್ಲ ಯಾವ್ದು ಮಳೆ ಬೆಳೆ ಹಾಕಿ ಎಲ್ಲ ಕೆಟ್ಟ ಕೆಟ್ಟ ಗಾಳಿ ಅಲ್ವಾ ಅದು?
ನೀನು ನಿಂತಮ್ಮ, ನಿಂತ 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 ನಿಂತ.
ಬತ್ತಿ ಒಂಚೂರು ಬಿಟ್ಟಿದೆ ಗಾಳಿ ಅಲ್ವಾ ಹೊರ್ಟೋಗ್ತೀವಿ.
ಇಲ್ಲಿ ಹಾಗೆ ಚೈತ್ರ ಜೊತೆ ನಮ್ಮ ಖುಷಿ ಪುಟ್ಟ ಹಾಗೆ ಕ್ರಿಷ ಪುಟ್ಟ ಇಬ್ಬರು ತುಂಬ ಮುದ್ದು ಮುದ್ದಾಗಿ ಆಟ ಆಡ್ತಾಯಿದ್ರು. ಸೊ ಅವರು ಕೂಡ ಎಲ್ಲ ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಸೊ ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಅರಿಶಿಣ ಶಾಸ್ತ್ರಕ್ಕೂ ಕೂಡ ಸುಮಾರು ನೆಂಟರೆಲ್ಲ ಬಂದಿದ್ದರು. ಒಂದಷ್ಟು ಜನ ಅಲ್ಲೇ ಸ್ಟೇ ಮಾಡಿದ್ವಿ. ಹಾಗೆಯೇ ಇನ್ನೊಂದಷ್ಟು ಜನ ಹೋಗ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ರಿಸೆಪ್ಷನ್ಗೆಲ್ಲ ರೆಡಿ ಆಗಿಬಿಟ್ಟು ಅಲ್ಲಿಂದನೇ ಬರ್ತೀವಿ ಅಂತ ಹೇಳಿ ಹೋದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಚಪ್ರದ ದಿವಸ ಬೆಳಿಗ್ಗೆ ಚಪ್ರದ ಪೂಜೆ ಎಲ್ಲ ಮಾಡಿದ್ವಿ. ಹಾಗೆಯೇ ಸಾಯಂಕಾಲ ಚೌಲ್ಟ್ರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಚೈತ್ರಗೆ ಅಂತ ಹೇಳಿ ಒಂದು ಲಾಂಗ್ ಹಾರ, ಅಂದರೆ 3/4 ಬರುತ್ತಲ್ಲ, ಆ ಥರ ಒಂದು ಹಾರ ಮಾಡಿಸಿದ್ವಿ. ಸೊ ಅದನ್ನು ಅವಳಿಗೆ ಹಾಕಿದ್ವಿ. ಅದ್ರದ್ದು ಯಾವುದೇ ವೀಡಿಯೋಸ್ ಸಿಗಲಿಲ್ಲ. ಸೊ ಜಸ್ಟ್ ಒಂದು ಪಿಕ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಅದನ್ನು ಡೀಟೇಲಾಗಿ ಏನು ವೀಡಿಯೋ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಸಿಕ್ಕಿದಾಗ ಅದೊಂದು ಜ್ಯುವೆಲ್ರಿದು ವೀಡಿಯೋ ಕೂಡ ಮಾಡ್ತೀನಿ. ಸೊ ಫೈನಲಿ ರಿಸೆಪ್ಷನ್ ದಿವಸ ಬಂತು. ಸೊ ನಾನು ಮೇಕ್ ಓವರ್ ಮಾಡೋಣ ಅಂತ ಅನ್ನಿಸ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಮೇಕ್ ಓವರ್ ಮಾಡಿಸ್ಕೊತಾ ಇರೋದು ಆ್ಯಕ್ಚುಲಿ. ತುಂಬ ಗ್ರ್ಯಾಂಡಾಗಿ ಏನು ಬೇಡ, ಸಿಂಪಲಾಗೇ ಮಾಡಿಕೊಡಿ ಅಂತ ಕೇಳಿದ್ದೆ. ನನಗೆ ಸ್ವಲ್ಪ ಹೇರ್ ಸ್ಟೈಲ್ ಪ್ರಾಬ್ಲಮ್ ಆಗ್ತಾಯಿತ್ತು, ಯಾವ ರೀತಿ ಮಾಡಿಸ್ಕೊಳ್ಳೋಣ ಅಂತ ಡೌಟ್ ಇತ್ತು. ಸೊ ಈ ರೀತಿ ಒಂದು ಸಿಂಪಲಾಗಿ ಈ ಒಂದು ಮೇಕಪ್ನ ಮಾಡಿಸ್ಕೊಂಡಿದ್ದೆ. ಸ್ಯಾರಿ ಎಲ್ಲ ನಾನೇ ಡ್ರೇಪ್ ಮಾಡ್ಕೊಂಡಿದ್ದೆ. ಹೇರ್ ಸ್ಟೈಲ್ ಮತ್ತು ಫೇಸ್ ಮೇಕಪ್ ಮಾತ್ರನೇ ಮಾಡಿಕೊಟ್ಟಿದ್ರು. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ.
Hear me out. It's all the things you never show. There are the things I want to know. Secrets start in your heart.
ಹಾಗೆ ನಾನು ಸತೀಶ್ ಅವ್ರು ಸುಮ್ಮನೆ ಮಾತಾಡ್ಕೊಂಡು ಬರ್ತಾ ಇದ್ದಾಗ ನನ್ನ ಅಕ್ಕನ ಮಗ ಸಾಗರ್ ವೀಡಿಯೋ ಮಾಡಿಕೊಟ್ಟಿದ್ದ ಇದು. ಸೊ ರೀಲ್ಸ್ಗೆ ಅಂತ ಹೇಳಿ ಒಂದು ವೀಡಿಯೋ ಹಾಕಿದ್ದೆ ಇದು. ಅದನ್ನೇ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ.
Know what's going on. Look at me sometimes like all you want.
So ಎಲ್ಲರೂ ಈ ರೀತಿ ರೆಡಿಯಾಗಿದ್ವಿ. ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಎಲ್ಲರೂ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕಾಣ್ತಾಯಿದ್ರು ಅಂತಲೇ ಹೇಳ್ಬೋದು. ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಬಟ್ ಚಿಕ್ಕ ಅಕ್ಕ ಮಾತ್ರ ಬಂದಿರಲಿಲ್ಲ ರಿಸೆಪ್ಷನ್ಗೆ. ಅಕ್ಕನ ಮಗಳು ಬಾಣಂತಿ ಇದ್ದಾಳೆ. ಸೊ ಹಾಗಾಗಿ ಅವಳೆಲ್ಲ ನೋಡ್ಕೋಬೇಕಲ್ಲ, ಪಾಪು ಎಲ್ಲ ಇದೆ. ಹಾಗಾಗಿ ಅವಳು ನೈಟ್ ಬರಲಿಕ್ಕಾಗಲಿಲ್ಲ, ಬೆಳಿಗ್ಗೆ ಬಂದಳು. ಅವಳೊಬ್ಳು ಮಿಸ್ ಆದ್ಲು, ತುಂಬಾ ಬೇಜಾರಾಗ್ತಾಯಿತ್ತು.
ಹಾಗೆ ಪ್ರೀತಮ್ ನೋಡಿ ಒಂದು ಹುಡುಗನ ಜೊತೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾನೆ ಅಂತ. ಹಾಗೆ ನನ್ನ ಫ್ರೆಂಡ್ ಇಂದ್ರ ಮತ್ತು ವಿನಿತಾ ಕೂಡ ಬಂದಿದ್ದರು. ಸೊ ಅವ್ರ ಜೊತೆ ಒಂದು ಫೋಟೋ ಮತ್ತು ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ತುಂಬ ಜನ ಕಾಂಪ್ಲಿಮೆಂಟ್ಸ್ ಕೊಟ್ಟರು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ. ನಾನು ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ಮೇಕೋವರ್ ಮಾಡಿಸ್ಕೊಂಡಿದ್ದು, ಒಂದು ಸರಿನೂ ಮೇಕೋವರ್ ಮಾಡಿಸ್ಕೊಂಡಿರಲಿಲ್ಲ. ಸೊ ಇದೊಂದು ಚಾನ್ಸ್ ನಮಗೆ, ಬೇರೆಯವರ ಫಂಕ್ಷನ್ಸ್ಗೆಲ್ಲ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಅಟ್ಲೀಸ್ಟ್ ಮನೆ ಫಂಕ್ಷನ್ಗಳಿಗಾದರೂ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಈ ಸರಿ ಮಾಡಿಸ್ಕೊಂಡಿದ್ದೆ. ಹಾಗೆಯೇ ನೆಕ್ಸ್ಟ್ ಡೇ ಬಂದು ಧಾರೆ ಮುಹೂರ್ತ ಸ್ವಲ್ಪ ಬೇಗನೆ ಬಿದ್ದುಬಿಟ್ಟಿತ್ತು, ಆಲ್ಮೋಸ್ಟ್ ಒಂದು 7ಗೆಲ್ಲ ಬಿದ್ದಿತ್ತು. ಸೊ ರಾತ್ರಿ ಎಲ್ಲ ತುಂಬ ಶಾಸ್ತ್ರಗಳಿರುತ್ತೆ ನಮ್ಮ ಕಡೆ, ಅದನ್ನೆಲ್ಲ ಮುಗಿಸಿದ್ವಿ. ಅದ್ಯಾವುದು ಏನೂ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಜಸ್ಟ್ ಧಾರೆದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾವು ಸೋದರತ್ತೆ ಸೋದರ ಮಾವ ಆಗಿರೋದ್ರಿಂದ ನಾವೇನೇ ಹಸೆ ಮನೆಗೆ ಕರ್ಕೊಂಡು ಬರಬೇಕು ಧಾರೆಗೆ. ನಾನು, ನಮ್ಮ ಹಸ್ಬೆಂಡ್, ಹಾಗೆಯೇ ನನ್ನ ತಂಗಿ ಮತ್ತು ತಂಗಿ ಹಸ್ಬೆಂಡ್ ಇಬ್ಬರು ಕೂಡ ಸೋದರ ಮಾವ ಆಗಿರೋದ್ರಿಂದ ನಾವೇನೇ ಮಂಟಪಕ್ಕೆ ಕರ್ಕೊಂಡು ಬಂದೆಲ್ಲ ಕೂರಿಸಿದ್ವಿ. ಈ ಧಾರೆ ಟೈಮಲ್ಲಂತೂ ಚೈತ್ರ ಅಪ್ಪ ಅಂದರೆ ನಮ್ಮ ಅಣ್ಣ ಇದ್ದಾರಲ್ಲ, ಅವರಂತೂ ತುಂಬಾ ಅಳ್ತಾಯಿದ್ರು. ಇದೊಂಥರ ಎಮೋಷ್ನಲ್ ಮೂಮೆಂಟ್ ಆಗಿರುತ್ತೆ ಅಪ್ಪನಿಗೆ. ಸೊಸೆ ಬರುವಾಗ ಒಂಥರ ಖುಷಿ ಇರುತ್ತೆ, ನಮ್ಮ ಫ್ಯಾಮಿಲಿಗೆ ಒಬ್ಬ ಮೆಂಬರ್ ಆಗ್ತಾಳೆ ಅಂತ. ಬಟ್ ನಮ್ಮ ಹೆಣ್ಮಗಳನ್ನ ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡುವಾಗ ಏನೋ ಒಂಥರ ಫೀಲಿಂಗ್ ಇರುತ್ತೆ ಅಲ್ವಾ, ಆ ಥರ ಅನ್ನಿಸ್ತಾ ಇತ್ತು ಎಲ್ಲರಿಗೂ ಕೂಡ. ಒಂಥರ ಬೇಜಾರು, ಒಂಥರ ಸಂತೋಷ, ಆ ರೀತಿ ಒಂದು ಮಿಕ್ಸ್ಡ್ ಫೀಲಿಂಗ್ ಆಗ್ತಾಯಿತ್ತು. ಇಷ್ಟು ದಿವಸ ನಮ್ಮ ಮನೇಲಿದ್ದು ಬೇರೆಯವ್ರ ಮನೆಗೆ ನಾವು ಧಾರೆ ಎರೆದು ಕೊಡುವಾಗ ಅದೊಂಥರ ಮೂಮೆಂಟ್, ಅದು ಸಂತೋಷನೂ ಹೌದು, ಹಾಗೆಯೇ ದುಃಖ ಕೂಡ ಹೌದು.
Super.
Now the BTS going on.
Ready.
ನೋಡಿ ಕ್ಯಾಮರಾಮನ್ ಎಷ್ಟು.
ನೀವು ಯಾವ ಎಲ್ಲಿ ಮಾಡ್ಬೇಕು, ಇಲ್ಲಿ ಬಂದಾಗ ಮಾಡ್ಬೇಕು.
ಒಳಗೆ ಕೂತಿದ್ರೆ
ಬ್ರೋ, ನಿನ್ ಡೇಟ್ ಒಳಗಿರೋ ಡೈರೆಕ್ಟರ್ನ ಈಗ ಹೊರಗಾಕತ್ತಿದ್ಯಾ ಬ್ರೋ?
Ready, 1 2 3 start.
Mahesh ಚಿಕ್ಕಪ್ಪ wild card entry.
Bro, ನೀ ಅಲ್ಲೇ ಮಾಡ್ಬೇಡ, ಇಲ್ಲಿ ಬಂದಾಗ ಮಾಡ್ಬೇಕು ನೀನು. ಈ point. Ready, 1 2 3 start.
Take number 22.
Ready, 1
BTS rolling.
3 start.
ಹಾಗೆ ಮಧು ಮತ್ತು ಚಂದನ ಇಬ್ಬರು ಒಂದು ವೀಡಿಯೋಗೋಸ್ಕರ, ಅಂದರೆ ಒಂದು ರೀಲ್ಸ್ ಮಾಡಲಿಕ್ಕೋಸ್ಕರ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಿಸ್ಕೊತಾ ಇದ್ರು. ಸೊ ಎಲ್ಲರೂ ರೇಗಿಸ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾಯಿದ್ರು. ಅದೊಂಥರ ಫನಿಯಾಗಿತ್ತು. ಹಾಗೆ ಬೆಳಿಗ್ಗೆ ಅಂದರೆ ಮುಹೂರ್ತದ ಟೈಮಲ್ಲಿ ನಾನು ಈ ರೀತಿ ರೆಡಿಯಾಗಿದ್ದೆ. ಯಾವುದೇ ವೀಡಿಯೋಸ್ ಏನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೈಟ್ ಮಾತ್ರ ಮೇಕ್ ಓವರ್ ಮಾಡಿಸ್ಕೊಂಡಿದ್ದೆ, ಬಟ್ ಬೆಳಿಗ್ಗೆ ನಾನೇ ರೆಡಿಯಾಗಿದ್ದೆ. ಸೊ ಸ್ಯಾರಿ ಬಂದು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ತುಂಬ ಒಳ್ಳೆ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು ಎಲ್ಲರೂ ಕೂಡ. ಮದುವೆ ಅಂತೂ ತುಂಬಾ ಚೆನ್ನಾಗಾಯಿತು, ಎಕ್ಸ್ಪೆಕ್ಟೆಡ್ಗಿಂತ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಧಾರೆ ಮಾತ್ರ ಸ್ವಲ್ಪ ಬೇಗ ಬಿದ್ದಿದ್ದರಿಂದ ಸ್ವಲ್ಪ ಅರ್ಜೆಂಟ್ ಆಯಿತು ಅಷ್ಟೇ. ಅದು ಬಿಟ್ಟರೆ ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು, ಚೆನ್ನಾಗಿ ಕೂಡ ರೆಡಿಯಾಗಿದ್ದರು. ಹಾಗೆಯೇ ಇನ್ನೊಂದು ಎರಡು ರೀಲ್ಸ್ ಕೂಡ ಎಲ್ಲರೂ ಮಾಡ್ಕೊಂಡು ಈ ಥರ ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಈಗಿನ ಕಾಲದ ಮಕ್ಕಳೆಲ್ಲರೂ ಕೇಳಲೇಬೇಕಲ್ಲ, ಸಾಕಷ್ಟು ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಒಂಥರ ಮಕ್ಕಳು ನೋಡಿದ್ರೆ ಆಶ್ಚರ್ಯನೇ ಆಗ್ತಾಯಿತ್ತು ಅಂತ ಹೇಳ್ಬೋದು. ಯಾಕಂದರೆ ಇವಾಗ ನಾವು ಮಕ್ಕಳಾಗಿ ನೋಡಿದ ಮಕ್ಕಳು ಹಾಗೆಯೇ ಇಷ್ಟು ದೊಡ್ಡವರಾಗಿ ಬೆಳೆದಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಮದುವೆ ರಿಸೆಪ್ಷನ್ ಎಲ್ಲ ಮುಗಿಸಿ ಸೊ ಮನೆಗೆ ಕರ್ಕೊಂಡು ಹೋದ್ವಿ. ಮತ್ತು ನೆಕ್ಸ್ಟ್ ಡೇ ಅವರ ಊರಿಗೆ ಕಳಿಸ್ಬೇಕಂದ್ರೆ ಗಂಡನ ಮನೆಗೆ ಕಳಿಸ್ಬೇಕಾಗಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಅವ್ರಿಗೆ ಸೋಗ್ಲೆಲ್ಲ ಹಾಕಿ ನೆಕ್ಸ್ಟ್ ಅವ್ರಿಗೆ ಗಂಡನ ಮನೆಗೆಲ್ಲ ಕಳಿಸ್ತಾ ಇದ್ದೀವಿ. ಸೊ ಅದೊಂದು ಒಂಥರ ಫುಲ್ ಬೇಜಾರಾಗ್ತಿತ್ತು. ಯಾವಾಗಲೂ ಆ್ಯಕ್ಟಿವ್ ಆಗಿ ಮನೇಲಿ ಓಡಾಡ್ಕೊಂಡಿರ್ತಿದ್ಲು, ಎಲ್ಲ ಕೆಲಸಗಳು ಮಾಡಿಕೊಂಡು ಜವಾಬ್ದಾರಿಯಾಗಿ ಓಡಾಡ್ಕೊಂಡಿರ್ತಿದ್ಲು. ಸೊ ಇನ್ಮೇಲಿಂದ ಅವಳನ್ನು ಮಿಸ್ ಮಾಡ್ಕೋತೀವಿ ಅನ್ನೋದೊಂದು ಬೇಜಾರು ಮನಸ್ಸಲ್ಲಿ ಇದ್ದೇ ಇತ್ತು. ನಮ್ಮದೊಂಥರ ಕೂಡು ಕುಟುಂಬ. ಎಲ್ಲರೂ ಯಾವುದೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಆದರೂ ಕೂಡ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಹಾಗೆಯೇ ಅವಳನ್ನು ಕಳಿಸ್ಲಿಕ್ಕೂ ಕೂಡ ಎಲ್ಲರೂ ತುಂಬ ಜನ ಸೇರಿದರು. ಈ ಒಂದು ಮೂಮೆಂಟ್ ಅಪ್ಪ ಅಮ್ಮನಿಗೆ ತುಂಬ ಕಷ್ಟವಾದ ವಿಷಯ. ಹಾಗೆಯೇ ಒಂಥರ ಖುಷಿ ವಿಷಯ, ಮದುವೆ ಆದ್ಲು ಗಂಡನ ಮನೆಗೆ ಹೋಗ್ತಾಳೆ ಅನ್ನೋದೊಂದು ಖುಷಿ ವಿಷಯ ಆದರೂ ಕೂಡ ಸೊ ನೆಕ್ಸ್ಟ್ ಡೇಸಲ್ಲಿ ಅವಳು ನಮ್ಮ ಮನೇಲಿ ಇರೋದಿಲ್ವಲ್ಲ, ಮಾಮೂಲಿಯಾಗಿ ಅಂದರೆ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಅದು ಮಾಮೂಲಿ. ಬಟ್ ಯಾವಾಗಲೂ ಫ್ರೀಕ್ವೆಂಟಾಗಿ ಇರೋಕ್ಕಾಗಲ್ವಲ್ಲ ಅನ್ನೋದೊಂದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅದೊಂಥರ ಮಿಕ್ಸ್ಡ್ ಎಮೋಷನ್ಸ್ ಅಂತಲೇ ಹೇಳ್ಬೋದು ಅಷ್ಟೇ. ಸೊ ಹಾಗೆಯೇ ಹೆಣ್ಮಕ್ಳು ಯಾವತ್ತಿದ್ರೂ ಮದುವೆ ಆಗಿ ಗಂಡನ ಮನೆಗೆ ಹೋಗಲೇಬೇಕಲ್ವ. ಹಾಗೆ ಇಬ್ಬರು ಹೊಸ ದಂಪತಿಗಳಿಗೆ ಎಲ್ಲರೂ ಆಶೀರ್ವಾದ ಕೂಡ ಮಾಡಿ ಕಳಿಸಿದ್ವಿ. ಸೊ ಇಬ್ಬರು ಚೆನ್ನಾಗಿರಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you for watching and see in the next vlog. Bye, take care.